ನಮಸ್ತೆ, ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯ ವರ್ಷ ಭವಿಷ್ಯ ಕಾರ್ಯಕ್ರಮದಲ್ಲಿ ವೃಶ್ಚಿಕ ರಾಶಿ ಸಂಜಾತರ ವರ್ಷ ಭವಿಷ್ಯ ಫಲವನ್ನು ತಿಳಿಯೋಣ. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯ ವೃಶ್ಚಿಕ ರಾಶಿ ಸಂಜಾತರಿಗೆ ವಿಶಾಖ ಹಾಗೂ ಅನುರಾಧ ನಕ್ಷತ್ರ ಸಂಜಾತರಿಗೆ ಹೆಚ್ಚಿನ ಶುಭ ಫಲಗಳುಂಟು. ಜ್ಯೇಷ್ಠ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರಫಲ. ವರ್ಷದ ಆರಂಭದಿಂದ ಜೂನ್ ತಿಂಗಳ ಒಂದನೇ ತಾರೀಕಿನವರೆಗೂ ಅಷ್ಟಮದಲ್ಲಿ ಇರುವಂತಹ ಗುರುವು ನಂತರ ಒಂಬತ್ತನೇ ಮನೆ ಅಂದರೆ ಭಾಗ್ಯಸ್ಥಾನಕ್ಕೆ ಸಂಚರಿಸುತ್ತಾನೆ. ವರ್ಷಪೂರ್ತಿ ನಿಮಗೆ ಪಂಚಮದಲ್ಲಿಯೇ ಶನಿಯ ಗೋಚರವಿದ್ದು, ರಾಹು ಅರ್ಧಾಷ್ಟಮದಲ್ಲಿದ್ದು, ವರ್ಷದ ಮೊದಲಾರ್ಧ ಗುರುವು ಅಷ್ಟಮದಲ್ಲಿ ಸಂಚರಿಸುವುದರಿಂದ ಈ ವರ್ಷದ ಆರಂಭದ ಐದು ತಿಂಗಳು ಅತಿ ಹೆಚ್ಚಿನ ಪರಿಶ್ರಮವನ್ನು ನೀವು ಪಡಬೇಕಾಗುತ್ತದೆ. ಪ್ರತಿಯೊಂದು ಕೆಲಸಗಳಲ್ಲಿಯೂ ಸಹಿತ ನೀವು ಹಲವಾರು ಯತ್ನಗಳನ್ನು ಮಾಡಬೇಕಾಗುತ್ತದೆ. ಏಕೆಂದರೆ ಗ್ರಹಚಾರ ಚೆನ್ನಾಗಿರುವಾಗ ನಮ್ಮ ಸಮಯ ಚೆನ್ನಾಗಿದೆ, ಅದೃಷ್ಟವಾಗಿದೆ ಎಂದುಕೊಂಡಲ್ಲಿ ಒಂದು ಅಥವಾ ಎರಡು ಪ್ರಯತ್ನಗಳಿಗೆ ನಾವು ಮಾಡಿದಂತಹ ಪ್ರಯತ್ನಗಳು ಫಲ ಕೊಡುತ್ತದೆ. ಯಾವಾಗ ಧರ್ಮಕಾರಕನಾದಂತಹ ಗುರು ಹಾಗೂ ಕರ್ಮಕಾರಕನಾದಂತಹ ಶನಿ ಈ ಎರಡೂ ಗ್ರಹಗಳ ವ್ಯತಿರಿಕ್ತ ಪರಿಣಾಮವಿರುತ್ತದೋ ಆಗ ಹೆಚ್ಚಿನ ಸಂಖ್ಯೆಯ ಪ್ರಯತ್ನಗಳನ್ನು ನಾವು ಮಾಡಬೇಕಾಗುತ್ತದೆ. ವೃಶ್ಚಿಕ ರಾಶಿ ಸಂಜಾತರಿಗೂ ಅಷ್ಟೇ ಈ ಒಂದು ಪಂಚಮ ಶನಿ ಹಾಗೂ ಅಷ್ಟಮ ಗುರುವಿನ ವ್ಯತಿರಿಕ್ತ ಪರಿಣಾಮದಿಂದಾಗಿ ಒಂದು ಯಶಸ್ಸಿಗಾಗಿ ಬಹಳ ಕಷ್ಟಪಡಬೇಕಾದಂತಹ ಸಂದರ್ಭ ವರ್ಷದ ಮೊದಲ ಅರ್ಧದಲ್ಲಿ ಇರುತ್ತದೆ. ಯಾವಾಗ ಜೂನ್ ಎರಡನೇ ತಾರೀಕಿಗೆ ಗುರುವು ಒಂಬತ್ತನೇ ಮನೆ ಅಂದರೆ ಕರ್ಕಾಟಕ ರಾಶಿಗೆ ಬರುತ್ತಾನೋ ಅಲ್ಲಿಂದ ವರ್ಷಪೂರ್ತಿ ವೃಶ್ಚಿಕ ರಾಶಿ ಸಂಜಾತರಿಗೆ ಸರ್ವದಾ ಶುಭ ಫಲವುಂಟು. ನಿರೀಕ್ಷೆಗಿಂತ ಹೆಚ್ಚಿನ ಪ್ರತಿಫಲವು ಸಿಗಲಿದೆ ಹಾಗೂ ನಿಮಗೆ ಬಹಳ ಉತ್ತಮವಾದಂತಹ ಅವಕಾಶಗಳು ಒದಗಿ ಬರಲಿದ್ದು, ಆ ಎಲ್ಲ ಅವಕಾಶಗಳನ್ನು ನೀವು ಸದ್ಬಳಕೆ ಮಾಡಿಕೊಳ್ಳಲಿದ್ದೀರಿ. ವರ್ಷದ ಮೊದಲ ಅರ್ಧ ಭಾಗ ಮಾತ್ರ ನಿಮಗೆ ಈ ಒಂದು ಸಂಕಟ ಹಾಗೂ ವೈಫಲ್ಯಗಳು ಕೊಂಚ ಮಟ್ಟಿಗೆ ಕಾಡಬಹುದು. ಅದನ್ನು ಹೊರತುಪಡಿಸಿದಲ್ಲಿ ಎಲ್ಲ ವಿಚಾರಗಳಲ್ಲಿಯೂ ಜೂನ್ ಎರಡನೇ ತಾರೀಕಿನಿಂದ ವರ್ಷದ ಕೊನೆಯವರೆಗೂ ಅದೃಷ್ಟ ದೇವತೆ ಸದಾ ನಿಮ್ಮ ಕೈ ಹಿಡಿದಿರುತ್ತಾಳೆ. ಆರೋಗ್ಯ ವಿಚಾರದಲ್ಲಿ ಹೊಟ್ಟೆಗೆ ಸಂಬಂಧಿಸಿದಂತೆ ಕೆಳಬೆನ್ನು ನೋವು, ಮೂಳೆ, ಕೀಲು, ಎಲುಬು, ರಕ್ತ ಸಂಬಂಧಿತ ಹಾಗೂ ನರ ದೌರ್ಬಲ್ಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ವರ್ಷದ ಮೊದಲಾರ್ಧದಲ್ಲಿ ಕಾಡಬಹುದು. ಜೂನ್ ಎರಡನೇ ತಾರೀಕಿನ ನಂತರ ನಿಮ್ಮ ಯಾವುದೇ ವ್ಯಾಧಿಗಳಿದ್ದರೂ ಸಹಿತ ಅವು ಗುಣಮುಖರಾಗಿ ನೀವು ಉತ್ತಮ ಆರೋಗ್ಯ ಭಾಗ್ಯವನ್ನು ಪಡೆಯಲಿದ್ದೀರಿ. ಹಣಕಾಸಿನ ವಿಚಾರದಲ್ಲಿ ನೀವು ಅಂದುಕೊಂಡದ್ದಕ್ಕಿಂತ ತುಂಬ ಒಳ್ಳೆಯ ಪ್ರತಿಫಲಗಳು ಸಿಗಲಿದ್ದು, ಜೂನ್ ತಿಂಗಳ ನಂತರ ಆರ್ಥಿಕವಾಗಿ ನೀವು ಸಶಕ್ತರಾಗುತ್ತಾ ಹೋಗುತ್ತೀರಿ. ವೈಯಕ್ತಿಕ ಹಾಗೂ ಕೌಟುಂಬಿಕ ಜೀವನದಲ್ಲಿ ವರ್ಷಪೂರ್ತಿ ಒಂದಲ್ಲ ಒಂದು ಅವಘಡಗಳು ಅಥವಾ ಮಿಥ್ಯಾರೋಪವು, ಕಲಹಗಳು, ವೈಷಮ್ಯಗಳು, ಸ್ತ್ರೀ ಮೂಲಕ ಆಗುವಂತಹ ಅವಘಡಗಳೇನಿದೆ ಇದು ಚಿಂತೆ, ದುಗುಡ ಮತ್ತು ಮಾನಸಿಕವಾಗಿ ನಿಮ್ಮ ಮೇಲೆ ವಿಪರೀತ ಒತ್ತಡ ಬೀಳಲಿದ್ದು, ಇದರಿಂದ ನೀವು ಸಾಕಷ್ಟು ನೊಂದುಕೊಳ್ಳುವ ಸಾಧ್ಯತೆ ಇದೆ. ವೈಯಕ್ತಿಕ ಜೀವನದಲ್ಲಿಯೂ ಸಹಿತ ನೀವು ಅಂದುಕೊಂಡಂತೆ ಆಗದೇ ಇರಬಹುದು. ಅಶುಭ ದಶಾಭುಕ್ತಿ ಕಾಲದಲ್ಲಿರುವ ಜಾತಕರಿಗೆ ಪ್ರೇಮದಲ್ಲಿ ವೈಫಲ್ಯವಾಗುವ ಸಾಧ್ಯತೆಯೂ ಹೆಚ್ಚಿದೆ. ಹೀಗಾಗಿ ವೈಯಕ್ತಿಕ ಜೀವನಕ್ಕೆ ವಿಶೇಷವಾದಂತಹ ಮಹತ್ವವನ್ನು ಕೊಡಿ. ಸುಮ್ಮ ಸುಮ್ಮನೆ ಯಾವುದೋ ಒಂದು ಕುರುಡು ನಂಬಿಕೆಯಿಂದ ಯಾರಿಗೂ ಆಪ್ತರಾಗುವುದಾಗಲಿ ಅಥವಾ ದೂರಾಗುವುದಾಗಲಿ ತಪ್ಪಿಸಲು ಏನು ಮಾಡಬೇಕೋ ಅದನ್ನು ಕೈಗೊಳ್ಳಿ. ಬದುಕಿನ ಕೆಲವೊಂದು ನಿರ್ಣಾಯಕ ಹಂತಗಳಲ್ಲಿ ನಮಗೆ ನಾವೆಷ್ಟೇ ಬುದ್ಧಿವಂತರಾಗಿದ್ದರೂ ಸಹಿತ ಅನುಭವಿಗಳ ಹಾಗೂ ಹಿರಿಯರ, ಗುರು ಹಿರಿಯರ ಮಾರ್ಗದರ್ಶನ ಬೇಕಾಗುತ್ತದೆ. ವೈಯಕ್ತಿಕ ಜೀವನದಲ್ಲಿ ಯಾವುದೇ ರೀತಿಯ ಅವಘಡಗಳಾದಂತೆ, ವೈಯಕ್ತಿಕ ಜೀವನದಲ್ಲಿ ಯಾವುದೇ ರೀತಿಯ ಅವಘಡಗಳು ಆಗದಂತೆ ಎಚ್ಚರ ವಹಿಸಿ. ವಿದ್ಯಾರ್ಥಿ ವರ್ಗಕ್ಕೂ ಅಷ್ಟೇ ಶುಭಾಶುಭ ಮಿಶ್ರಫಲವಿದ್ದರೂ ನಿಮ್ಮ ಒಂದು ಶ್ರದ್ಧೆ ಇತರೆ ವಿಚಾರಗಳೆಡೆ ಸೆಳೆಯುವುದರಿಂದ ನಿಮ್ಮ ಅಧ್ಯಯನ ಹಾಗೂ ವಿದ್ಯಾಭ್ಯಾಸ ಅಂದುಕೊಂಡಂತಹ ರೀತಿಯಲ್ಲಿ ಸಾಗದೇ ಇರಬಹುದು.
ನಿಮ್ಮ ವಿದ್ಯಾಭ್ಯಾಸದಲ್ಲಿ ಅಡ್ಡಿ ಆತಂಕಗಳಿಂದ ದೂರಾಗಲು ಪ್ರತಿನಿತ್ಯ ವಿದ್ಯಾರ್ಥಿ ವರ್ಗವು ದಕ್ಷಿಣಾಮೂರ್ತಿ ಸ್ತೋತ್ರಗಳನ್ನು ಪಠಿಸಿ. ವಿದ್ಯಾಭ್ಯಾಸದಲ್ಲಿ ಬರುವಂತಹ ವಿಘ್ನ ಅಡ್ಡಿ ಆತಂಕಗಳು ದಕ್ಷಿಣಾಮೂರ್ತಿಯ ಆರಾಧನೆ, ಮಂತ್ರೋಪಾಸನೆ ಹಾಗೂ ಉಪಾಸನೆಗಳಿಂದ ದೂರಾಗಲಿದೆ ಹಾಗೂ ನೀವು ಅಂದುಕೊಂಡಂತಹ ವಿದ್ಯಾಭ್ಯಾಸವನ್ನು ಯಶಸ್ವಿಯಾಗಿ ಪೂರೈಸಬಹುದು. ಇನ್ನು ರಾಜಕಾರಣಿಗಳಿಗೆ ಈ ಒಂದು ಸಂವತ್ಸರದ ಮೊದಲ ಅರ್ಧ ಭಾಗವೇನಿದೆ ಇದು ತೀವ್ರವಾದಂತಹ ಹಿನ್ನಡೆಯನ್ನು ತರಬಹುದು. ಕಲಾವಿದರು, ಸಂಗೀತಗಾರರು, ಹಾಡುಗಾರರು, ಕವಿಗಳು, ಲೇಖಕರು, ಬರಹಗಾರರು, ಮಾಧ್ಯಮಗಳಲ್ಲಿ ಕೆಲಸ ಮಾಡುವವರು, ಪುಸ್ತಕ ಪ್ರಕಾಶಕರು, ಮಾರಾಟಗಾರರು, ಲೇಖಕರು ಎಲ್ಲರಿಗೂ ಸಹಿತ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಒಳ್ಳೆಯದನ್ನೇ ಉಂಟು ಮಾಡಲಿದೆ. ಸತ್ಕೀರ್ತಿ ಮತ್ತು ಪ್ರಸಿದ್ಧಿಯನ್ನು, ಸಾಧನೆಗಳನ್ನು, ಸಮ್ಮಾನಗಳನ್ನು ತರಲಿದೆ. ವೃಶ್ಚಿಕ ರಾಶಿ ಸಂಜಾತರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಪೀಡಿಸುತ್ತಿದ್ದಲ್ಲಿ ಪ್ರತಿನಿತ್ಯವೂ ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ ಹಾಗೂ ಲಕ್ಷ್ಮೀ ನರಸಿಂಹ ಕರಾವಲಂಬನ ಸ್ತೋತ್ರವನ್ನು ಶ್ರದ್ಧಾಭಕ್ತಿಗಳಿಂದ ಪಠಿಸಿ ಅಥವಾ ಆಲಿಸಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.